ಗಟ್ಟಿಯಾಗಿದ್ದವನು ಚರ್ಮ ಹೇಳಿದ್ರೆ ಸುಮ್ಮನೆ ಎಂತ ಜೋರ್.
ಹೌದಜ್ಜಿ, ಜೋತು ಬಿದ್ದಿದೆ ಅಂತ ಹೇಳಿದ್ದು
ಹಾ ಹೇಳಿ.
ಅಜ್ಜಿ.
ವಾ,
ಹಾಗಾದ್ರೆ ಅಜ್ಜಿ ನೀನು ಅಜ್ಜಿ ರಕ್ಕಸಿ.
ಅಯ್ಯೋ, ಅವಳಲ್ಲೇ ಹಿಡ್ಕಂತಾಳೆ.
ಗೋಡೆ ಎಲ್ಲ ಅಲುಗಾಡ್ತದೆ, ಎಂತದದು?
ಅದಲ್ಲ ಮಗ, ನಾನು ಅಯ್ಯೋ ನಾನು ರಕ್ಕಸಿ.
ಹಾ, ರಕ್ಕಸಿ. ಹೌದಮ್ಮ. ಅಯ್ಯೋ,
ಮಂಡೆ ಮೇಲೆ ಕೊಡ್ತೇನೆ, ನಿಮ್ ಜೀವ ಹೋಗ್ತದ ಎಂತ ಮಗ?
ಹೆಣ್ಮಕ್ಳೆಲ್ಲ ಹೆದರ್ಕೊಳ್ತಾರೆ ಅಂತ ಹೇಳಿದ್ದು.
ನಾನು ರಕ್ಕಸಿ,
ಹೌದು.
ನಾನು ರಕ್ಕಸಿ.
ಅಯ್ಯೋ,
ಅವಳು ನೀನು ಮೂರ್ ಸತಿ ಕೂಗ್ದಲ್ಲೂ ಅವಳು ಕೂಗ್ಲಿಲ್ಲ. ಕೊನೆಗೆ ಈಗ ಅವಳು ಜೀವ ಇದ್ದಾಳೆ.
ಎರಡೂ ಸ್ವರ ಒಟ್ಟಿಗೆ.
ಆ ಬಾಯಿಂದೆಲ್ಲ ಎಂತ ಉದುರುದು
ಅಜ್ಜಿ ಅಜ್ಜಿ, ಹಾಗ ನೀನು
ಎಂತದ್ದೇ? ನಾನು ರಕ್ಕಸಿ ಅಲ್ಲ ಮಗ.
ಅದು ರಕ್ಕಸಿ ಅಲ್ಲ ಅಂತ ಒಟ್ಟಿಗೆ ಹೇಳ್ಬಾರ್ದಾ?
ನೀನು ಮಧ್ಯೆ ಬಾಯಿ ಹಾಕಿದ್ದೆ ಇಲ್ವಾ?
ಹಾ
ವಿಷಯ ಅಲ್ಲಿಗೆ ನಿಂತೋಯ್ತು ಮಗ.
ಅಜ್ಜಿ, ಹಾಗಾದ್ರೆ ನೀನು ಅವರಲ್ಲ ಅಂತ ಆದ್ರೆ ಅಜ್ಜಿ ನೀನು ಹಾವು.
ಎಂತ ಮಗ? ಆ ಆ ಹಾವು ಎಲ್ಲಿ ಮಗ?
ಅಜ್ಜಿ ನೀನು ಹಾವು
ಹಾವೆಲ್ಲ ಬಂದ್ರೆ ರಗಳೆ ಮಗ, ಮತ್ತೆ ಒಳಗೆ ಹೋದ್ರೆ ಬರೀ ಸಮಸ್ಯೆಗಳು.
ಅಲ್ಲ, ಇಲ್ಲಿ ಬರುವುದಿಲ್ಲ, ನೀನು ಹಾವಿನ ಜಾತಿಯವಳ ಅಂತ ಕೇಳಿದ್ದು.
ಅಂದ್ರೆ ನನ್ ನೋಡಿದ್ರೆ ಹಾವಾಗಿ ಕಾಣ್ತದ ಮಗ.
ಅದೇ ನೋಡುದು, ಆ ಚಿಹ್ನೆ ಯಾವ್ದು ಕಾಣುದಿಲ್ಲ. ಎರಡೂ ಕಾಲುಂಟು ನಿನಗೆ, ಇದ್ದ ಎರಡೂ ಕಾಲು ಸರಿ ಉಂಟು, ಸೊಂಟದಲ್ಲಿ ಬಲ ಉಂಟು.
ನೋಡಿ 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 ಹಿಂದೆ.
ಅಲ್ಲ ಅದೇ ಹೇಳುದು ಅಜ್ಜಿ, ಸೊಂಟದಲ್ಲಿ ಬಲ ಉಂಟು, ಯಾವ ಕಡೆ ನೋಡಿದ್ರು ಹಾವಿನ ಚಿಹ್ನೆ ಕಾಣುವುದಿಲ್ಲ.
ಹೌದು ಮಗ, ಕಾಣುವುದಿಲ್ಲ.
ಹಾಗಾದ್ರಲ್ಲ ಅಜ್ಜಿ, ನೀನು ಸುರಸತಿಯ?
ವಾ,
ಅಜ್ಜಿ ಹಾಗಲ್ಲ, ದೇವನಾರಿಯು ನೀನಲ್ಲ, ನೆಲ ಬಿಟ್ಟು ನಡೆಯದೇ ಇರುವುದಿಲ್ಲ ನೀನು.
ನಾನಲ್ಲ ಮಗ. ಹೌದು ಮಗ.
ಹಾಗಾಗಿ ಅಜ್ಜಿ, ಅವ್ರು ಯಾರು ನೀನಲ್ಲ ಅಂತ ಆದ್ರೆ ವಸುಮತಿಯ ಮಾನವರಿಲ್ಲಿಗೆ ಮಿಸುಕಲರಿಯರಜ್ಜಿ.
ಹಾ ಹಾ ಹಾ, ನಂಗೆ ಇಷ್ಟೊತ್ತವರೆಗೆ ಯಾರದ್ದು ಬರಲ್ಲ ಮಗ.
ಯಾವುದು?
ನಿಂಗೆ ಎಷ್ಟು ಜನ ಬಂತು?
ವಸುಮತಿಯ ಮಾನವರಿಲ್ಲಿಗೆ ಮಿಸುಕಲರಿಯರು.
ಅದೇ ಮಿಸ್ ಕಾಲ್ ನಂಗೆ ಬರಲ್ಲ, ನಿಂಗೆ ಎಷ್ಟು ಬಂತು? ಪಾಪ ಅವ,
ನೋಡಜ್ಜಿ ಪಾಪ, ಆ ಮಕ್ಕಳು ಹೆಣ್ಮಕ್ಳೆಲ್ಲ ನಗಾಡ್ತಾರೆ.
ಪಾಪ ಅವ ಆವಾಗಿಂದ ಮಾಡ್ತಾ ಇದ್ದ. ಅವ ಬತ್ನೋ ಇಲ್ಲೋ ಒಂದು ಅನುಮಾನದಾಗೆ ಇದ್ದ ಅವ.
ಅಲ್ಲ ಅಲ್ಲ, ಎಂತ ಅದಲ್ಲ, ನೀನು ವಸುಮತಿಯ ಮಾನವಳೇ ನೀನು ಹೌದು ಅಂತ ಆದ್ರೆ ಮಿಸುಕಲರಿಯರು ಇಲ್ಲಿಗೆ ಯಾಕೆ ಬರುವುದಿಲ್ಲ?
ಹಾ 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 ಹಾ. ಓ ಹೀಗ ಮಗ. ಹಾ, ಮತ್ತೆ
ಬರುವುದೇ ಇಲ್ಲ ಅಂತಲ್ಲ, ಸಶರೀರರಾಗಿ ಬರುವುದಕ್ಕಾಗುವುದಿಲ್ಲ.
ಬಹಳ ಕಷ್ಟ ಮಗ.
ಹೌದು.
ಹಾ, ಏನು ಮಗ?
ಹಾಗಾಗಿ ಅಜ್ಜಿ, ನೀ ಎಲ್ಲಿಂದ ಬಂದೆ, ಯಾರು ನಿನ್ನ ತಂದೆ, ಎಲ್ಲಿಗೆ ಯಾಕೆ ಬಂದೆ, ಮುಂದೆ ಎಲ್ಲಿಗೆ ಹೋಗ್ಬೇಕಂತ ಬಂದೆ, ಎಲ್ಲ ವಿಚಾರ ಹೇಳ್ತೀಯ ಅಜ್ಜಿ?
ಓ ಹಾ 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 ಹಾ. ಓ, ನನ್ನ ಪರಿಚಯ ಬೇಕಾ? ಹೇಳ್ದೆ ಹೇಳ್ದೆ.
ವಾರಿ
ನಿಂಬಾಯಿ ಹಾಕಿ ಎಂತ ವಾರಿ ಅದು?
ವಾರಿ ಜಾಂಬಕಿ ಆಲಿಸೋ. ಪ್ರೀತಿಯ ಪ್ರೀತಿಯ ಇರಿಸೋ ಸಾರಸ ಸಾರಸ ಸಾರಸಿ ಸಾರಸ ಮುಖಿ ಸಾರಸ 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 ಮುಖಿ ಪಾಲಿಸೋ ಪ್ರೀತಿಯ ನಿರಿಸೋ ಸಾರಸ ಮುಖಿ ಪಾಲಿಸೋ ಲಾಲಿಸೋ ಪಾಲಿಸೋ ಲಾಲಿಸೋ. ಪ್ರೀತಿಯ ನಿರಿಸೋ ಸಾರಸ ಮುಖಿ ಪಾಲಿಸೋ. ನೀರೇ ನವ ಶೃಂಗಾರೇ, ನೀರೇ ನವ ಶೃಂಗಾರೆ, ರತಿಯಾಕಾರ ಸರ್ವ ವಿಚಾರೇ. ನೀರೇ ನವ ಶೃಂಗಾರೆ, ನೀರೇ ಓ ನೀರೇ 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 ನವ ಶೃಂಗಾರೆ, ಶೃಂಗಾರೆ ರತಿಯಾಕಾರಿ ರತಿಯಾಕಾರಿ ರತಿಯಾಕಾರಿ. ನೀರೇ ರತಿಯಾಕಾರಿ ಸರ್ವ ವಿಚಾರ ನಿನ್ನನು ಸೇರಿದೆನು ಕಾರುಣ್ಯ.
ಎನ್ನೊಳು ತೋರು ಬಸವಯ್ಯಾರೆ ಸುರುಚಿರೆ ಸೇರಿದೆನು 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 ಕಾರುಣ್ಯ ಎನ್ನೊಳು ತೋರು ಬಸವಯ್ಯಾರೆ ಹಳೆ ವಯ್ಯಾರೆ ಬಸವಯ್ಯಾರೆ ಸುರುಚಿರೇ. ನೀರೇ ಶೃಂಗಾರೆ ರತಿಯಾಗಾರೆ ಸರ್ವ ವಿಕಾರೆ ನೀನಲು ಸೇರಿದೆನು ಕಾರುಣ್ಯ ಎನ್ನೊಳು ತೋರು ಬಸವಯ್ಯಾರೆ ಸುರುಚಿರೇ. ಆ ತಿತೈ ತಿತಿಸೈ ತಿತೈ ತಿತಿಸೈ ತಿತೈ ತಿತಿಸೈ.
ಅಯ್ಯೋ, ಬೇಡ ಅಜ್ಜಿ, ಹಿಂಸೆ ಕೊಟ್ಟರೆ ಸಾಕು.
ವಾರಿ ಜಮಕಿ ಲಾಲಿಸು ಪ್ರೀತಿಯನ್ನಿರಿಸು ಸಾರಸಮುಖಿ ಪಾಲಿಸು.
ಎಂತ ಅಜ್ಜಿ?
ಇವತ್ತು ನಾನು ನೀವು ಒಂದು ಕೈ ನೋಡಿ ಬಿಡು.
ಕೈ ಕಂಬ
ನೋಡುವುದಲ್ಲ, ನೀವು ಸೋಲ್ಬಾರ್ದು ಇವತ್ತು.
ಹಾ, ಅದೆಲ್ಲ ನಮ್ಮ ನಿರೀಕ್ಷೆಯಲ್ಲಿ ಇಷ್ಟೊಂದು ಮಂದಿ ಇದ್ದಾರೆ ಅಂತ ಆದ್ರೆ ಅವರಿಗಾಗಿ ಜೀವ ಹೋಗುದಿದ್ರು ಅಡ್ಡಿಲ್ಲ.
ನಮ್ಮ ಅಲ್ಲ, ನನ್ನ ನಿರೀಕ್ಷೆ ನಿಮ್ಮ ನಮ್ಮ ನಿನ್ನದು ಅಲ್ಲ ಅಜ್ಜಿ.
ಯಾವುದು ಅಂದ್ರೆ ನಿನ್ನೆ ಮೊದಲಿಗೆ ಬಂದು ನೀ ಬ್ಯಾಟಿದ ಒಳ್ಳೆ ಸುದ್ದಿನ ಮಾತಾಡಬೇಡ ನೀ.
ಹಾ ಹೌದು,
ಆ ನಮಗಾಗಿ ಇಷ್ಟೊತ್ತರಿಗೆ ಯಾರು ಕಾದು ಕುಳಿತಿದ್ದಾರೋ ಅವರಿಗಾಗಿ ನನ್ನ ತ್ಯಾಗ ದ್ರೋಹ ಮಾಡಬಾರ್ದು.
ಹಾ ದ್ರೋಹ ಮಾಡಬಾರ್ದು, ಸಾವಿರಾದ್ರೂ ತೊಂದರೆ ಇಲ್ಲಲ್ವಾ?
ಯಾರ ನೀ? ನಾನ ನೋಡು ಶುರು ಮಾಡು.
ಅಲ್ಲ, ನಾವಲ್ಲ.
ದಿತ್ತೊಂದ ತತ್ತೊಂದ ದಿತ್ತೊಂದ ದಿನತ ದಿತ್ತೊಂತ ತತ್ತೊಂತ ದಿತ್ತೊಂತ ದಿನತ ತೋಂ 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 ದಿನತ ತೋಂ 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 ದಿನತ ತೋಂ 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 ದಿನತ ತೋಂ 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 ದಿನತ ತೋಂ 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 ದಿನತ ತೋಂ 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 ದಿನತ.
ಹಾಗೆ ಅವ್ರು ಮೂರು ಜನ ಮಂಗನ್ ಮಾಡ್ಲಿ ನಾನು.
ದಿನ ದಿನ ದಿನಕ್ಕ ದಿನ ದಿನ ದುಡಿತ ದುಡ್ಡಿಗಾಗಿ ಒದ್ಗತ್ತ.
ಎಲ್ಲರೂ ದುಡ್ಡಿಗಾಯೇ ಒತ್ಕೊಂಡ್ ಇಲ್ಲ ಅಂದ್ರೆ ಈ ಕೆರಡ ಬಂದ್ಕ ನಿಮ್ಮ ಮಂಡಿ ಬಿಟ್ಟು ಏನು ಮನಿ ಎಲ್ಲ ದುಡ್ಡಿಗಾಗಿ.
ಪ್ರೀತಿಯ ನಿರಿತು ಆನಂದ ಮುಗಿ ಬಾಲಿಸು. ಈಗ ಯಾರು
ಅಜ್ಜಿ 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 ಅಜ್ಜಿ, ಓ ಬಾ ಮಾರಾಯ. ಅಜ್ಜಿ ಬಾ ಅಜ್ಜಿ. ಅಜ್ಜಿ
ಬೀಗ ದಿನ ತತ್ತಿನ ದಿನ ದಿನಕ್ಕ ದಿನ ದಿನ ದುಡಿತಾಳೆ, ದುಡ್ಡಿಗಾಗಿ ಒದಗತ್ತಾಳೆ.
ನಾಳೆ ಚಾ ಕುಡುಕಿಲ್ಲ ಸುಮ್ಮನೆ ಚಂಡಿ ಮಾಡಿ ನಾಳೆ ಚಂಡಿ ಬಾರ್ತದೆ ಮಾಡ್ತೇವೆ. ನೀವು ಮೂರು ಜನ ಬಂದ್ರು ಸುಧಾರಿಸಿ ಬಿಡುವೆ.
ಅಜ್ಜಿ ಅಜ್ಜಿ, ಅಯ್ಯೋ ಅಯ್ಯೋ, ಸೆರಗೆಲ್ಲ ಜಾರಿ ಆಯ್ತು. ಅಯ್ಯೋ ಅಮ್ಮ, ಇಲ್ಲಿನ ಹೆಣ್ಣು ಮಕ್ಕಳೆಲ್ಲ ನಗಾಡ್ತಾರೆ, ಸರಿ ಸರಿ ಮಾಡ್ಕೊಳ್ಳಿ.
ಮಗ ನಮ್ಮದೆಲ್ಲ ನೋಡುವವರು ಯಾರು ಮಗ?
ಜಾರಿದ್ದು ಗೊತ್ತಾಗುದಿಲ್ಲ ನಿನಗೆ.
ನಮ್ಮದು ನೋಡುದು ಒಯ್ಲ್ ಕೂತಿರ್ ನೋಡಿ.
ಹಾ, ಅಲ್ಲ, ಅವರಾದ್ರೂ ನೋಡ್ತಾರೆ ಇಲ್ವಾ? ಅವರಾದ್ರೂ ನೋಡ್ತಾರೆ ಇಲ್ವಾ?
ಅವ್ರು ಬಿಟ್ರೆ ಇವಾಗಿನ ಯುವಕರು ಯಾರು ನೋಡುದಿಲ್ಲ ಮಗ.
ಹಾ, ಅಲ್ಲ, ಅವ್ರಿಗೆ ಗೊತ್ತಾಗುದಿಲ್ವಾ?
ಅವ್ರಿಗೆ ಗೊತ್ತಾಗುದು ಕೊನೆಗೆ ಪಕ್ಕದನ ಹತ್ರ ಇದ್ದು ಕೇಳುದು.
ಎಷ್ಟೊತ್ತಿಗೆ? ಹಾ,
ಆವಾಗ ಅಜ್ಜಿದ ಎಂತ ಉದ್ರಿ ಹೋಯ್ತಿರಿ
ಯಾರ ಹತ್ರ ಕೇಳುದು? ಅವ್ರ ಹತ್ರ
ಆಗದೆ ಕೆಂಪಂಗಿ.
ಎಂತ ಅಂತ ಕೇಳುದು?
ಅವಾಗ ಅಜ್ಜಿದೆ ಅಂತ ಉದ್ರಿ ಹೋಯ್ತಲ್ಲ ಎಂತ ಅದು ಇವ್ರು ಹೇಳ್ತಾರೆ.
ಹಾ, ಇವ್ರು ಹೇಳ್ತಾರೆ. ಹಾ, ಅಷ್ಟೊತ್ತಿನ ಮೇಲೆ ಗೊತ್ತಾಗುದು ಬಿಟ್ರೆ, ಹಾ, ನಮ್ಮದಾದ್ರೆ ಹಾ,
ಅವ ಗೊತ್ತಾಗುದು ಬಿಟ್ರೆ ಅಲ್ಲಿವರೆಗೆ ಗೊತ್ತಾಗುದಿಲ್ಲ ಮಗ. ನಿಮ್ಮದು ಹಾಗಲ್ಲ ಮಗ, ನೀವು ಬಹಳ ಬೇಡಿಕೆ ಇದ್ದವರು. ನೀ ಎಲ್ಲಿ ಹೋದ್ರು ಬೇಡಿಕೆ ತಕೊಂಡೇ ಬಂದವಳು ನೀನು.
ಅಲ್ಲ, ಅಂದ್ರೆ ನಾವು ಜಾಗ್ರತೆ ಮಾಡಬೇಕು ಅಂತ.
ಹೌದೌದು, ನೀವೆಲ್ಲ ಸರಿಗೆಲ್ಲ ಜಾರ್ಸ್ಕೊಳ್ಬೇಡಿ ಮಗ.
ಅಜ್ಜಿ, ನಾವು ನಿದ್ದೆ ಕಣ್ಣಿನಲ್ಲೂ ಜಾಗ್ರತೆಯಿಂದ ಇರ್ತೇವೆ, ಗೊತ್ತುಂಟಾ?
ಹೌದಾ ಮಗ? ಹಾ.
ಅಜ್ಜಿ ಅಜ್ಜಿ, ಎಂತ ಕುಣಿದದ್ದು ಅಜ್ಜಿ. ನೀರ್ ಬೇಕಾ? ನೀರು?
ಕುಡ್ನಲ್ಲ ನೀರ್ ಬೆಲ್ಲ ಬೇಡ ಮಗ, ಗಾಳಿ ಹೋಗ್ತಾ ಇರುವಾಗ ಮತ್ತೆ ಗಾಳಿ ಹಾಕಬಾರ್ದು ಮಗ.
ನೀರ್ ಬೆಲ್ಲ ಗಾಳಿ ಗಾಳಿ ಹಾಕುದ ಅಜ್ಜಿ? ಯಾಕೆ? ಅಂದ್ರೆ ಒಂದು ಕಡೆಯಿಂದ ಉಸಿರಾಟ ಹೊರಗೆ ಹೋಗುವಾಗ ಮತ್ತೆ ಗಾಳಿ ಹಾಕಬಾರ್ದು.
ಹೌದು ಮಗ, ಮತ್ತೆ ಎಲ್ಲಾದ್ರೂ ಒಡೆದು ಹೋದ್ರೆ ಅದು ಸಮಸ್ಯೆ ಮಗ.
ಅಜ್ಜಿ ನೀವು ನಿಧಾನ ಅಜ್ಜಿ, ನಿಧಾನ.
ಇಂಥ ಹಿಮ್ಮೇಳ ಸಿಕ್ಕರೆ ಯಾರು ನಿಧಾನ ಆಗುದೇ ಮಗ.
ಅಯ್ಯೋ ಹಾಗಲ್ಲ, ಸಾವರ್ಸ್ಕೊಳ್ಳಿ ಅಂತ ಹೇಳಿದ್ದು.
ಹೆಚ್ಚು ಕಡಿಮೆ ಆದ್ರೆ ಸಾವು ಆರಿಸ್ಕೊಂಬೆ ನಾವು.
ಅಯ್ಯೋ ಹಾಗಲ್ಲ ಅಜ್ಜಿ, ಎಂತ ಕುಣ್ದದ್ದು ಅಜ್ಜಿ?
ನಾನು ಹಾಗೆ.
ಇದು ಇವತ್ತು ಮಾತ್ರ ಕುಣ್ದದ್ದ ಅಲ್ಲ, ಸೇವೆ ಅಂತ ಕುಣ್ದದ್ದ ಅಥವಾ ಮೊದಲೇ ನಿರೀಕ್ಷೆ ಇತ್ತ?
ಅಯ್ಯೋ ನೀ ಸುಮ್ಮನೆ ನೋಡಿ.
ಮೊದ್ಲಿಂದಲೂ ಹೋದಲ್ಲೆಲ್ಲ ಹೀಗೆಯಾ?
ಸತ್ಯ ಹೇಳುವುದಾ, ಸೇವೆ ಅಂತಲ್ಲ, ಕಡೆಗೆ ಹೋಗೋತ್ತಿಗೆ ಏನಾದ್ರು ಕೈ ಮೇಲೆ ಹಾಕು.
ಅಜ್ಜಿ ನೀನ್ ಬೇಡ ಬೇಡ ಹೇಳುದಿಲ್ವಾ? ಬೇಡ ಬೇಡ ಹೇಳುದಿಲ್ವಾ?
ಇಲ್ಲ ಮೊದ್ಲು ಬೇಡ ಬೇಡ ಅಂತೆ, ನಾವು ತಗೊಂಡು ಕಡೆಗೆ ಅಂತ ಇಲ್ಲ.
ಹಾಗೆ ನೀವು ವಯಸ್ಸಾದವರಲ್ವಾ, ನಿಮ್ಮೇಲಿರುವ ಪ್ರೀತಿ.
ಹೌದು, ಎಂತ ಪ್ರೀತಿ ಸುಮ್ಮನೆ ಒಂದ್ ದಿವಸ ಎಂತ ಮಾಡ್ತಾನಲ್ಲ ಆರು ದೇವರಾಗಿದ್ದವ, ಅದರಲ್ಲಿ ಎರಡು ಮಾತಿಲ್ಲ.
ಅಜ್ಜಿ ಅಜ್ಜ ಅದೆಲ್ಲ ನಾನು ಹೇಳುದು, ಇದು ಎಂತ ಕುಣದದ್ದು?
ಅದೆಲ್ಲ ಮಗ ಒಂದು ಕಾಲ. ಅಯ್ಯೋ ನಂದು ಇದು ನಾಟ್ಯ, ಒಂದು ಕಾಲದಲ್ಲಿ ಅಂತ ನಾಟ್ಯ ನನ್ನದ್ದು.
ಹಾ, ಯಾವ ನಾಟ್ಯ
ಈ ಲೋಕಕ್ಕೆ ನಾಟ್ಯವನ್ನು ಹೇಳಿಕೊಟ್ಟವಳು ನಾನು, ಗುರುವೇ ನಾನು, ಗೊತ್ತುಂಟಾ?
ಅದು? ಮತ್ತೆ ಭರತನಾಟ್ಯದ ಗುರು ಭರತ ಮುನಿ ಹೇಳ್ತಾರೆ.
ಅವ ಸತ್ತ ಎಲ್ಲಿದ್ದ ಅವ? ಅದೆಲ್ಲ ನಾನೇ. ಒಂದ್ ದಿವಸ ಕೊಂಕಣ ದೇಶಕ್ಕೆ ಹೋಗ್ತಾ ಇದ್ನ, ಒಬ್ಬ ದೇಶಕ್ಕೆ ಒಬ್ಬ ಸಾಲ ತಕೊಂಡವ, ಇನ್ನೊಬ್ಬ ಸಾಲ ಕೊಟ್ಟವ.
ಹಾ ಹೌದಾ? ಹಾ ಕೊಂಕಣಿ. ಹಾ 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 ಹಾ
ಹಾ, ಮಗ್ದಿತ್ತ, ಹೌದಿತ್ತ, ತೋದಿತ್ತ, ಇದನ್ನೆಲ್ಲ ಹೇಳ್ತಾ ಇದ್ದ ಮಗ.
ಹಾ ದಿತ್ತ ತೋದಿತ್ತ.
ತಿತ್ತ, ತೋದಿತ್ತ, ಮಕ್ಕದಿತ್ತ, ಹಾವ್ದಿತ್ತ, ಹಂಗ್ ಕೊಳದಿತ್ತ,
ಹಾ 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 ಹೇಳಿ ಅಜ್ಜಿ, ಹೇಳಿ ಅಜ್ಜಿ, ಅರ್ಥ ಆಗ್ಲಿಲ್ಲ ನನಗೆ.
ಇದೆಲ್ಲ ಹೇಳ್ತಾ ಇದ್ದ ಮಗ.
ಹಾ
ನಿಮ್ಗೆ ಅರ್ಥ ಆಗೋದು ಬೇಡ, ನೀನು ಅದನ್ನೆಲ್ಲ ಮತ್ತೆ ರಗಳೆ ಮತ್ತೆ ಮಗ.
ಹಾ ಹಾ ಹಾ
ಅದೆಲ್ಲ ಸೇರ್ಕೊಂಡು ತೋದಿತ್ತ ತಕದಿತ್ತ ನೋ, ಇದೆಲ್ಲ ನಾನು ನಾಟ್ಯಕ್ಕೆಲ್ಲ ತಯಾರು ಮಾಡ್ಕೊಂಡಿದ್ ಮಗ.
ದಿತ್ತ ದಿತ್ತ. ಹಾ ದಿತ್ತ ಇದೆಲ್ಲ ಅವ್ರ ಭಾಷೆ ಅದು.
ಅವ್ರ ಭಾಷೆ.
ನೀನೀಗ ಕುಣದದ್ದು ತತ್ತ ದಿತ್ತ.
ತತ್ತೋಂತ ದಿಗು ತಕ್ಕ ಥಯ್ಯ ಥಯ್ಯ.
ಹಾ ಹಾ ಮತ್ತೊಂದು ತೈ ಹೇಳುವ ಬದಲು ಚೈ ಹೇಳ್ತಾ ಇದ್ದೆ.
ನಾನು ಒಂದು ಕಾಲದಲ್ಲಿ ನಾಟ್ಯ ಪ್ರವೀಣ್ಯ. ಅಯ್ಯದೇ ಹೌದಾ?
ಹಾ ಹಾ
ತತ್ತೋಂತ ದಿಗು ತಕ್ಕ ಅವ ಚೈಯ ಚೈ ಕೊನೆಗೆ ಚಕ್ಕುಲಿ
ಯಾರು? ಹಾ ಹಾ
ಮಗ. ಆಮೇಲೆ ಅದೆಲ್ಲ ಅದು ನಾನು ನಾಟ್ಯ ಒಂದು ಕಾಲದಲ್ಲಿ ನನ್ನ ನಾಟ್ಯ ಮೆಚ್ಚಿಕೊಂಡು 5 ಕೊಡಪನದಲ್ಲಿ ನಾಟ್ಯ ಮಾಡ್ತಿದ್ದೆ ಮಗ.
ಹಾ ಹಾ ಅಲ್ಲ, ಮೂರು ಕೊಡಪಾನ ಹೇಳ್ತಾರೆ, ಇಲ್ಲ ಐದಾ?
ಅದೇ ಅವ 3, ನಾನು ಹಾಗಲ್ಲ 5.
ಹಾ ಹಾ ಹೇಗಜ್ಜಿ ಕುಣಿಯುವುದು?
ಒಂದು ತತ್ತೋಂತ ದಿಗು ತಕ್ಕ ತಯ್ಯ ತಯ್ಯ ದಿನ್ನ ತತ್ತೋಂತ ದಿಗು. ಇದಿಲ್ಲಿ ಬಂತ
ಹಾ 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 ಕೊಡಪಾನದ ಮೇಲೆ ಆಯ್ತು.
ಮಗ. ಹೌದಾ? ಆ ದಿವಸ ಹರಿವಾಣದಲ್ಲಿ ಹೀಗೆ ಇಟ್ಕೊಂಡು ಆ ದಿನ
ಮತ್ತೆ ಹರಿವಾಣ? ಹಾ ಹಾ ಈಗಲೂ ನೋಡಿ ಆ ಸೊಂಟ ತಿರ್ಗೋದು ನೋಡಿ, ಸೊಂಟ.
ಅದೇ ಹೌದು, ಹರಿವಾಣ ಮೇಲ್ದು ಕೊಣದು 20 ದಿವಸ ನೆಲ ಮೇಲೆ ಕಾಲು ಇಡ್ಲಿಕ್ಕೆ ಆಗಲ್ಲ.
ಮತ್ತೆ ಇದು ಹಾ ಅದು ಕುಂಭದ ಮೇಲೆ ಕುಣಿದಿದ್ರಾ?
ಆ ಕುಂಭ ಹೊಡಿಯಾಗಿ ನಾನು ಕೆಳಬಿದ್ದೆ ಮಗ. ಆ ರೀತಿಯಲ್ಲೆಲ್ಲ ನರ್ತನ ಆಯ್ತು ಮಗ.
ಆಯ್ತಜ್ಜಿ.
ಹಾಗಾಗಿ ಮಗ ನಾನು ಯಾರು ಅಂತ ಕೇಳಿದೆ ಅಲ್ಲ ಮಗ, ಎಂತ ಮಾಡು ಹೇಳ ಮಗ.
ಯಾರಜ್ಜಿ ನೀವು?
ನಾನು ಹುಟ್ಟಿದ ಕೂಡಲೇ ತಂದೆ ತಾಯಿನ ಈ ಲೋಕದ ಯಾತ್ರೆಯನ್ನು ಪೂರೈಸಿ ಬಿಟ್ರು ಮಗ.
ಹಾಗಾದ್ರೆ ಹುಟ್ಟಿದ ಗಳಿಗೆ ಅಷ್ಟು ಒಳ್ಳೇದುಂಟು ಅಂತ.
ಅದು ನನ್ನ ತಪ್ಪಲ್ಲ, ಅವ್ರದ್ದು ಮಗ. ಮಗ ಆಮೇಲೆ ನಾನು ಸಣ್ಣವಳಿದ್ದಾಗ ಹೀಗೆ ಊರ್ ಮೇಲೆಲ್ಲ ತಿರುಗ್ತಾ ಇದ್ದೆ ಮಗ.
ಹಾ ನೀ ಚಿಕ್ಕಂದಿನಿಂದಲೂ ಊರ್ ಮೇಲೆ ತಿರುಗ್ತಾ ಇದೀಯಾ?
ನಿನಗದೆಲ್ಲ ಚುರುಕು ಗೊತ್ತಾಯ್ತದ ನನ್ನೂರು ಅನ್ನೋರು ಯಾರೂ ಇಲ್ಲ ಮಗ.
ಹಾ
ನನಗೆ ಬಂಧು ಬಳಗ ಅನ್ನುವುದು ಯಾವುದೂ ಇಲ್ಲ ಮಗ.
ಹಾ.
ನಾನೊಬ್ಳು ಅನಾಥಳು ಮಗ.
ಹಾಗಾದ್ರೆ ನೀವು ಬೆಳೆದದ್ದು ಆದ್ರೆ ನೋಡಿ ಎಷ್ಟು ದಪ್ಪ ಆಗಿದ್ರಿ, ಅದು ಎಷ್ಟು ದಪ್ಪ ಆಗಿದ್ರಿ ಅಂದೆ.
ಇದು 10 ಜನರ ಕೊಡುಗೆ ಮಗ. ಕೆಲಸ ಮಾಡಿ ತಿನ್ಬಾರ್ದು, ಇನ್ನೊಬ್ರು ಕೊಟ್ಟದ್ದೇ ತಿಂದು ದಪ್ಪ ಆಗೋದು.
ಹೌದು, ಅದೇ ಹೇಳುದು. ಆ ಹೊಟ್ಟೆ ನೋಡಿ.
ಬ್ಯಾಡ್ದಿ ಬೇಡ ಅದೆಲ್ಲ ಮಗ.
ಹಾ ಹಾ ಹಾ
ಆ ರೀತಿಯೆಲ್ಲ ಆಯ್ತು ಮಗ. ಹಾಗೆ ಹೀಗೆ ಸಣ್ಣ ವಯಸ್ಸಿನಲ್ಲಿ ತಿರುಗ್ತಾ ಇರುವಾಗ ಅವಳು ಪಾರ್ವತಿಯಕ್ಕ ಬಂದ್ಲು ಮಗ.
ಹಾ. ಸರಿ ಅಜ್ಜಿ, ಯಾರೋ ಒಬ್ರು ಪುಣ್ಯಾತ್ಮರು.
ಯಾರಲ್ಲ, ಇದೇ ಊರು ಪಾರ್ವತಿಯಕ್ಕ ಮಗ.
ಆಯ್ತಜ್ಜಿ ಹೇಳು. ಹಾ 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 ಹಾ
ಕರ್ಕೊಂಡು ಹೋದ್ರು ಮಗ. ಕರ್ಕೊಂಡೋಗಿ ಇವಳೊಬ್ಳು ಹೆಣ್ಣು ಹೆಣ್ಣು ಬೀದಿ ಮೇಲೆ ಇದ್ದದ್ದೇ ಹೌದಾದ್ರೆ ಲೋಕದಲ್ಲಿ ಕಾಮುಕರು ಹೆಚ್ಚಿದ್ದಾರೆ.
ಹಾ ಹಾ. ನೀವು ತಿರುಗುದು ಬೇಡ, ಇಲ್ಲೇ ಹೇಳಿ.
ಮತ್ತೆ ಎದುರು ಹೇಳ್ರೆ ಅವ್ರು ಪುರ್ಸೊತ್ತಿಲ್ಲದೆ ಹೊಡಿತಾರಲ್ಲ ಮಗ.
ಹೆಣ್ಣಿನ ನೋವು ಎಂತ ಅಂತ ಹೆಣ್ಣಿಗೆ ಮಾತ್ರ ಅರ್ಥ ಆಗುದು.
ಅರ್ಥ ಆಗೋದು ಮಗ.
ಹಾ
ಆಮೇಲೆ ಕರ್ಕೊಂಡೋಗಿ ಸಾಕಿದ್ರು ಮಗ, ಒಳ್ಳೆ ರೀತಿಯಿಂದ ಸಾಕಿದ್ರು.
ಹಾ ಸರಿ,
ಅಂತ ತಾಯಿ ನನ್ನ ಜೀವಮಾನದಲ್ಲಿ ಸಿಗ್ಲಿಕ್ಕಿಲ್ಲ ಮಗ.
ಹೌದೇ ಹೌದು.
ಬಹಳ ಒಳ್ಳೆಯವ್ರ ಮಗ. ಆದ್ರೆ ನನಗೆ ಆಮೇಲೆ ಪ್ರಾಯ ಬಂತು ಮಗ.
ಹಾ, ಹೇಗೆ ಗೊತ್ತಾಯ್ತು?
ಪ್ರಾಯ ಬಂತು. ನಿಂಗೆ ಹೆಂಗ್ ಗೊತ್ತಾಯ್ತು?
ಅಲ್ಲ ಅಜ್ಜಿ.
ಹಾ, ಪ್ರಾಯ ಬಂತು ನನಗೆ.
ಹಾ, ಪ್ರಾಯಕ್ಕೆ ಬಂತು. ಹಾ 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 ಹಾ.
14 ಮೀರಿ 15 ಸೇರಿ 16 ಜಾರಿ 17 ವರ್ಷ 11 ತಿಂಗಳು 29 ದಿವಸ ಆಯ್ತು ಮಗ.
ಇವತ್ತಿಗೆ ಆವತ್ತಿಗ ಆವತ್ತಿಗೆ.
ಆವತ್ತಿಗೆ ಆವತ್ತಿಗೆ ಮಗ.
ಹಾ ಹಾ
ಅಲ್ಲಿಗೆ 18 ವರ್ಷ ಆಯ್ತು ಮಗ.
ಹಾ.
ಅಲ್ಲಿ ಅವ್ರ ಮಗ ಇಬ್ರಿದ್ರು ಮಗ, ಗಂಡು ಮಕ್ಕಳಿಬ್ರು.
ಅಜ್ಜಿ, ನೀನು ಮಾತಾಡ್ಸೋದೇ ಕಷ್ಟವ ಹೇಗೆ? ಅಪಾಯ ಇಲ್ಲ ಅಲ್ವಾ?
ಅವ ಇಲ್ಲ, ಅವ ಇವತ್ತಿನ ಮಟ್ಟಿಗೆ ಎಂತ ಹೇಳುದಿಲ್ಲ ಅವ.
ಹಾ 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 ಹಾ. ಇಬ್ಬರಿದ್ದಾರೆ, ಒಳ್ಳೆಯವರ?
ಇಬ್ರಿದ್ರು ಮಗ. ಹಿರಿಯವನ್ ಬಹಳ ಒಳ್ಳೆ,
ಹೌದಾ? ಹಿರಿಯವರು?
ಕಿರಿಯವ ಏನ್ ಚುರುಕವ.
ಹಾ, ಚುರುಕು ಬೇಕು ನಿಮ್ಮಂತವ್ರು ಇರುವಾಗ ಇವರಿಗೆ ಒಂದು ಚುರುಕು ಬೇಕು.
ಹೌದು ಮಗ, ನಾನು ಎಲ್ಲಿ ಹೋದ್ರು ಹಾ ಅದ್ರ ಬಗ್ಗೆ, ಆ ಕೆಟ್ಟ ಭಾವನೆ ಬಗ್ಗೆ ಅಲ್ಲ ಮಗ.
ಆಕ್ಷೇಪ ಅಲ್ಲ, ಚುರುಕು ಅಂತ.
ಛೇ, ಇನ್ನೊಬ್ರು ಮಾತಾಡಿಸುದ್ರಲ್ಲಿ ಎಂತ ಚುರುಕು.
ಹಾ ಅಜ್ಜಿ, ಅಣ್ಣ ತಮ್ಮ ಇದ್ದಾರಲ್ಲ, ಒಳ್ಳೆ ಜೋಡಿ ಮಾತ್ರ.
ಹಾ, ನೀನ್ ತಡ, ನೀನು ಅಂತ ಹೇಳ್ರು ಕಡಿ ಕೊಡುದಿಲ್ಲ, ನಾವು ಗೊತ್ತಾಯ್ತು
ಏನು? ಹಾ, ಹೇಳಜ್ಜಿ ಹೇಳು.
ಮಗ.
ಹಾ,
ಅಲ್ಲಿಗೆ ಅವ್ನು ನನ್ನ ಬೆನ್ನಿಡ್ಕೊಂಡೇ ತಿರ್ಗುದ್ ಮಗ.
ಯಾರಜ್ಜಿ?
ಅವ ಪ್ರಕಾಶ.
ಅಜ್ಜಿ, ನೀ ಹೆಸರೆಲ್ಲ ಹೇಳಬೇಡ, ನೀ ಸಣ್ಣವರಂತ ಹೇಳಿದ್ರೆ ಸಾಕು.
ಮತ್ ನೀನ್ ಯಾರ ಅಜ್ಜಿ ಕೇಳಿ ನಾನು ಹೆಸರು ಹೇಳ್ಬೇಕಾ ಬೇಡವಾ ಮಗ?
ಆಯ್ತಪ್ಪ. ಹಾ
ನಾನು ಎಲ್ಲೇ ಹೋದ್ರು ನನ್ನ ಬೆನ್ನು ಹಿಡ್ಕೊಂಡೇ ಬರುವುದು. ಪಾರ್ವತಿ ಅಕ್ಕ ಮೊಮ್ಮಗ ಎಲ್ಲಿ ಹೋಗ್ತಂತ ಅವಳು ನೋಡ್ತಾ ಇರೋದು ಮಗ.
ಹಾ.
ಪಾರ್ವತಿ
ಅಂದ್ರೆ ನಿನ್ನ ಮೇಲಿರುವ ಕಾಳಜಿ, ಪ್ರೀತಿ ಇರ್ಬೇಕು.
ನಾನು ಮೊದ್ಲದೇ ಲೆಕ್ಕ ಹಾಕ್ದೆ ಮಗ.
ಹಾ, ಒಂದು ಹಾ ಹಾ ಸರಿ.
ನಾನು ಬಟ್ಟೆ ಒಗಿಲಿಕ್ಕೆ ಹೋಗ್ಲಿ, ಇದ್ರೆ ಬಂದು ನಿಲ್ಲುದು ಮಗ.
ಅಂದ್ರೆ ಹೇಗೆ ಕೆಲಸ ಮಾಡ್ತೀನಿ?
ಆ ಕೆಲಸ ಮಾಡ್ತಾಳೆ.
ಹಾ ಹಾ
ನಾನೆಲ್ಲಾದ್ರೂ ತೋಟಕ್ಕೆ ಹೋಗ್ಲಿ, ಅಲ್ಲೂ ಎದ್ರೆ ಬಂದು ನಿಲ್ಲುದು ಮಗ.
ಹೌದು, ಅಂದ್ರೆ ಹಿಂದಿಂದೆಲ್ಲ ಇಣುಕುವ ಅಭ್ಯಾಸ ಇಲ್ಲ, ನೇರ ಸ್ವಭಾವ ಇರ್ಬೇಕು.
ಮತ್ತೆ ನೋಡು ನೇರ ಸ್ವಭಾವ.
ಹಾ ಹಾ
ಆಮೇಲೆ ಮಗ ನಾನು ಬತ್ಲ ಮನೆಗೆ ಹೋಗ್ಲಿ ಮಗ, ಅಲ್ಲಿಗೂ ಬರುದು ಮಗ.
ಹಾ ಹಾ
ನಾ ತಡ ಮಾಡುದಿಲ್ಲ ಇತ್ ಮಗ, ಎಳತ್ತು ಒಳಗೆ ಹಾಕೊಳ್ತಿದ್ದೆ.
ಹಾ. ಛೀ, ಎಂತದದು? ಎಂತ ಹಾಗಾದದ್ರಿಂದ ಹೇಳುವುದು ಅಜ್ಜಿ ಅದೆಲ್ಲ ಎಳೆದು ಬಾಡಿದ.
ಯಾವುದು ನಿಂದು ಅದೆಲ್ಲ ಕಲ್ಪನೆ ಭಯಂಕರ ಚುರುಕುಂಟಲ್ವಾ?
ಹಾ ಹಾ.
ಅದಲ್ಲ, ನಾನು ನಮ್ಮನೆ ಬಾಗಲು ಎಳೆದೊಳಗೆ ಹೊಯ್ಕೊಂಡಿದ್ದೆ ಅಂತ ಹೇಳಿ.
ನಾನು ಆ ಮಗನೇ ಪುಣ್ಯಾತ್ಮರನ್ನೇ ಎಳೆದು ನೀನು ಒಳಗೆ.
ಛೇ ಇಲ್ಲಪ್ಪ. ಆಮೇಲೆ ಗೊತ್ತಾಯ್ತು ಅವ್ರ ಅಮ್ಮನಿಗೆ, ಇವಳು ಇಲ್ಲೇ ಇದ್ರು ಇವಳು ಆಸ್ತಿ ಮನೆ ಅಂತ ಬಿಡುವುದಿಲ್ಲ, ಎಲ್ಲ ಇವಳ ಪಾಲಿಗೆ ಮಾಡ್ಕೊಳ್ತಾಳೆ ಅಂತ ಘಟ್ಟದೊಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿಸಿದ್ರು.
ಅವರೇ ಮದುವೆ ಮಾಡಿಸಿದ್ರ?
ಹೌದೌದು, ಮದುವೆಯಲ್ಲಿ ಒಂದು ಖರ್ಚು ಮಾಡಿದ್ದಂದ್ರೆ ಅದು ಪುರ್ಸೊತ್ತೇ ಇಲ್ಲ.
ಸರಿ ಆಯ್ತಜ್ಜಿ, ಅದು ನಿನ್ನ ಯೋಗ.
ಆಮೇಲೆ
ಮಗ ಗಂಡನ್ ಒಂದ್ ಮಾತು ಕೇಳಲಿಲ್ವ ಮಗ ನೀನು? ಕೊಟ್ಟಾರೆ ಕೊಡು ಶಿವನೇ, ಕುಡುಕನಲ್ಲದ ಗಂಡನ.
ಹಾ ಹಾ ಹೌದು, ದೇವರಲ್ಲಿ ಬೇಡ್ಕೊಳ್ಳುವುದು ಅಂದ್ರೆ ಅಷ್ಟು ಸಂಸ್ಕಾರವಂತ, ಯಾವ ದುಶ್ಚಟವೂ ಇಲ್ಲ ಮನೆ.
ಹೌದು, ಒಳ್ಳೆ ಗಂಡ, ಒಂದು ಚಟ ಇಲ್ಲ ಮಗ. ಅಯ್ಯೋ, ಯಾವ ಚಟವೂ ಇಲ್ಲ ಮಗ.
ನಿನ್ನ ಯೋಗ ಅಜ್ಜಿ.
ಹೌದು ಮಗ, ಅಪರೂಪಕ್ಕೆಲ್ಲ ವಾರಕ್ಕೆ 4 ದಿವಸ ಹಾಕ್ತಿದ್ದ ಬಿಟ್ರೆ ಮತ್ತೆ ಚಟ ಇಲ್ಲ ಮಗ.
ಆಮೇಲೆ ಅಂದ್ರೆ
ಈಗ ಗೊತ್ತಾಗ್ಲಿಲ್ವಾ? ಭಕ್ತಿಯಿಂದ ಹೀಗೆ ಕೈ ಮುಕ್ಕೊಂಡು, ಯುಕ್ತಿಯಿಂದ ಹೀಗೆ ಹಿಡ್ಕೊಂಡು, ಯುಕ್ತಿಯಿಂದ ತಟ್ಟಿ, ಶಕ್ತಿಯಿಂದ ಮೇಳ ತಿಪ್ಪಿ, ಸ್ವಲ್ಪ ಹೈಕೊಂಡು ಇವಳಿಗೆ ಅಭ್ಯಾಸ ಇತ್ತು.
ಹಾ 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 ತಟ್ಟಿ ಹಾ ಯಾರಿಗೆ? ಅಜ್ಜಿ ಎಂತ ಅಜ್ಜಿ ಸ್ವಲ್ಪ ಸ್ವಲ್ಪ ಹಾಕುದು?
ಅದಿದೆ ಮದ್ಯಪಾನ.
ಅಯ್ಯೋ, ನಿನ್ ಗಂಡ ಹೆಂಡ ಕುಡಿತ್ರ.
ನೀನಿಡೀ ಊರಿಗೆ ಹೇಳ್ದಾಗ ಆಯ್ತಲ್ಲ ಈಗ. ಅಲ್ಲಿ ಅಷ್ಟು ಕೂಗುದೆ ಅಂತದ್ದು ನಿನ್ ಗಂಡ ಹಾಕದ್ದ ನನ್ನ ಗಂಡ.
ಆಯ್ತು ಆಯ್ತು, ಅದು ಒಂದೇ ಅಭ್ಯಾಸ ಅಲ್ವಾ?
ಮತ್ತೆ ಅದು ಮತ್ತೆ ನೋಡು ಮಗ, 4 ದಿವಸ ಹಾಕ್ತಿದ್ದ, ಮತ್ತೆ 3 ದಿವಸ ಹಾಕುದೇ ಇಲ್ಲ ಮಗ.
ಸರಿ, ಆಮೇಲೆ ನಿನ್ನ ಯೋಗ, ನಿನ್ನ ಯೋಗ.
ಅದಲ್ಲ, 4 ದಿವಸ ಹಾಕದೆ ಹೆಚ್ಚಾಗಿರ್ತದಲ್ಲ, 3 ದಿವಸ ಹಾಕುದೇ ಇಲ್ಲ.
ಹಾ, ತಲೆ ಬಿಡ್ಲಿಕ್ಕೆ ಆಗುದಿಲ್ವಾ?
ಗೋಡೆಗೆ ಕಾಲು ಕೊಟ್ಕೊಂಡ, ತಲೆ ಕೆಳಗೆ ಕೊಟ್ಕೊಂಡ.
ಹಾ ಹಾ,
ಆಮೇಲೆ ಮಗ ಮತ್ತೆ ಯಾವ ಇದಿಲ್ಲ ಮಗ. ಅಪರೂಪಕ್ಕೆಲ್ಲಾದ್ರೂ ಹೊಗೆ ಬಿಡ್ತಿದ್ದ ಮಗ.
ಎಂತ ದೇವರಿಗೆ ಧೂಪ ಮಾಡುವುದಾ?
ಅದಲ್ಲ, ಇದು ಹೊಗೆ ಬಾಯಲ್ಲಿ ಬಿಡು.
ಹಾ, ಅಯ್ಯೋ, ಆ ಅಭ್ಯಾಸ ಉಂಟಾ?
ನಾನು ಹೇಳ್ದೆ ಮಗ, ಅದೆಲ್ಲ ಆರೋಗ್ಯಕ್ಕೆ ಹಾನಿಕಾರ.
ಹಾ, ಅದು ಕೆಟ್ಟದ್ದಲ್ವಾ ಆರೋಗ್ಯಕ್ಕೆ?
ಹೌದು, ಅದು ಮಾಡೋದು ಒಳ್ಳೇದಲ್ಲ.
ಹಾ
ಅವನು ತಿರುಗಿ ಎಂತ ಹೇಳ್ದ ಗೊತ್ತುಂಟವ?
ಹಾ,
ಗಣಪತಿಗೆ ನಾವು ಊದ್ಬತ್ತಿ ಹಚ್ಚುವುದಿಲ್ವ, ಅವನಿಗೇನಾದ್ರೂ ಆರೋಗ್ಯ ಹಾಳಾಯ್ತ ಕೇಳ್ದ ಮಗ.
ದೇವ್ರೇ, ಎಂತೆಂತ ಕಲ್ಪನೆ.
ಹೌದು. ಮತ್ತೆ ನೋಡು ಮಗ, ಅಪರೂಪದಲ್ಲೆಲ್ಲಾದ್ರೂ ಭಜನೆ ಮಾಡ್ತಿದ್ದ ಮಗ.
ಆ ಜೈ ಜೈ ರಾಮ, ಜೈ ಜೈ ಶ್ರೀರಾಮ.
ಅದಲ್ಲ, ನೀ ಹೇಳಿದ ಭಜನೆ ಅಲ್ಲ, ನಾನು ಹೇಳ್ತೇನೆ ನೋಡು.
ಹಾ ಹಾ ಹಾ,
ಹರಿ ಕುಣಿದ ನಮ್ಮ ಹೆರಿ ಕುಣಿದ, ಹರಿ ಕುಣಿದ ನಮ್ಮ ಹೆರಿ ಕುಣಿದ, ಅಕಳಂಕ ಚರಿತ ಅವನು ಮಂಡಿ ಕೇರಿತ.
ಸಾಕು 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 ಸಾಕಜ್ಜಿ. ಅಜ್ಜಿ, ನಿನ್ಗೆ ಅಲ್ಲೇ ಕಂಡದ್ದು ಹೇಗೆ?
ಅವ ಈಗ ಬಂದು ಕೂತ್ಕೊಂಡ
ಹಾ ಅಜ್ಜಿ, ಇದಿಲ್ಲ ಭಜನೆ, ಈ ಸಾಹಿತ್ಯ ಇಲ್ಲ.
ಮಗ. ಅದಲ್ಲ ಅದಲ್ಲ, ಆ ಭಜನೆ ಅಲ್ಲ ಮಗ, ಈ ಭಜನೆ ಮಗ.
ಹಾ ಹಾ, ಅಯ್ಯೋ, ಆ ರೀತಿ ಅದು ಕೆಟ್ಟ ಅಭ್ಯಾಸವಾ?
ನನಗೆ ಗೊತ್ತೇ ಇಲ್ಲ ಮಗ, ಅದು ಆಟಕ್ಕೆ ಹೋದ್ರೂ ಬೇಸರ ಇಲ್ಲ.
ಹಾ ಹಾ,
ಅವ ಆಡಿಸೋನು 500 ಕೆಳಗೆ ಆಟ ಇಲ್ಲ ಅಂತ ಹೇಳಿ ಸಾವುದು ಮಾತ್ರ.
ಅಯ್ಯೋ, ಹಾಗೆಲ್ಲ ಒಳ್ಳೇದಲ್ಲ ಅಂತ ಇದೆಲ್ಲ.
ಹೌದು, ನಾನು ಹೇಳ್ದೆ ಮಗ, ನನ್ನ ಮಾತೆ ಕೇಳುವುದಿಲ್ಲ, ಮತ್ತೆಂತ ಮಾಡಿ ಸಾಯ್ವ.
ಹಾ ಹಾ,
ಮತ್ತೆ ಈಗ ನೋಡು ಮಗ, ಒಂದು ಊರಿನಲ್ಲಿ ಒಂದು ಗ್ರಾಮದಲ್ಲಿ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಬೇಕಿದ್ರೆ ಆಗ ಆಗ್ತದ ಮಗ.
ಆ ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ಸಾವಿರಾರು ಜನರಲ್ಲಿ ದೇಣಿಗೆ ಎತ್ತಿ ಹಣ ಒಟ್ಟು ಮಾಡಿ ಆ ದೇವರ ಪ್ರತಿಷ್ಠೆ ಮಾಡಬೇಕು.
ಹೌದು ಹೌದು, ನನ್ನ ಗಂಡ ಹಾಗೆ ಮಾಡ್ಲಿಲ್ಲ ಮಗ.
ಹೇಗ್ ಮಾಡ್ತಾರೆ?
ಏಕಕಾಲದಲ್ಲಿ ಸೂರ್ಯ ಚಂದ್ರನನ್ನ ಗೆದ್ದೆ ಬೈಲಿಗೆ ತಂದಿರಿಸಿದವ ಮಗ.
ಹಾ ಹಾ,
ಅಂಡೆಯೊಳಗೆ ಹಾಯ್ಕೊಂಡು ಗಡಗಡ ಮಾಡಿ ನೆಲಕ್ಕೆ ಹೊಡಿತಿದ್ದ. ಯಾವುದು ಕೇಳ, ಅದೇ ಗರ್ಗರ್ ಮಾಡಿ ಅಂತ ಸಾಧನೆ ಗಡಗಡ ಅಂತದೆ ಮಗ.
ಯಾವ್ದು ಯಾವ್ದದು? ಅದು ಗಡ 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 ಹೇಳ್ತದ?
ನೆಲಕ್ಕೆ ಬಡುವಾಗ ಗಡಕ್ಕ ಅದೇ ಇವ್ ಹೇಳ್ದ ಏಟ್ರ ಕೆಳಗೆ ಇಲ್ಲ,
ಗಡಕ್ಕ. ಅಯ್ಯೋ
ಮನೆ ಮಾರೆಲ್ಲ ಹೋಯ್ತು ಮಗ. ಮಗ ಇದೆಲ್ಲ ಹೌದು ಮಗ.
ಅಷ್ಟೇ ಅಲ್ವಾ? ಅಂದ್ರೆ ಎಲ್ಲ ದುರ್ವ್ಯಸನವೂ ದುರಭ್ಯಾಸವೂ ಅವನ ಹತ್ರ ಉಂಟು.
ಆದ್ರೂ ಒಂದು ಮಗ, ವಾರಕ್ಕೆ ಒಂದ್ ದಿವಸ ನಮ್ಮ ಮನೆಗೆ ಇರ್ತಿದ್ದ, ಪಕ್ಕದ ಮನೆಗೆ ಇರ್ತಿದ್ದ ಮಗ.
ಮತ್ತುಳಿದಿನ ವೇಶ್ಯ ಅಂದ್ರೆ ವೇಶ್ಯರ ಸಹವಾಸವಾ?
ಹೌದು ಮಗ, ಎಂತ ಮಾಡುವ? ಹೌದು ಮಗ. ಆಮೇಲೆ ನಾನು ಊರವರ ಹತ್ರ
ಥೂ ಛೀ ಛೀ ಥೂ.
ಎಂತ ನಿಂಗೆ ಎಂತ ಅಷ್ಟು ಮಾಡಿ ಅಲ್ಲ, ಹೋದ್ ನನ್ನ ಗಂಡ ನಿಂಗೆ ಅವ ಎಲ್ಲಾರು ಹೋಗೋಣಪ್ಪ, ನಂಗೆ ಯಾರಿಲ್ಲ.
ಅಲ್ಲ, ಆ ರೀತಿ ಅಭ್ಯಾಸ ಇರಬಾರ್ದು ಅಂತ ಹೇಳಿದೆ.
ಆ ಮಗ ಅದಲ್ಲ ಮಗ.
ಸರಿ
ಆಮೇಲೆ ಊರವರೆಲ್ಲ ಹೇಳಿದ್ರು, ಇದೇನಾದ್ರೂ ಸುಧಾರಣೆ ಆಗಬೇಕಿದ್ರೆ ನೀನು ಒಂದು ಕೆಲಸ ಮಾಡು ಮಗ, ಒಮ್ಮೆ ನೀನು ಪುಣ್ಯಕ್ಷೇತ್ರ ಎಲ್ಲ ಹೋಗ್ಬೇಕು, ಒಂದೆರಡು ಕಡೆ ಎಲ್ಲ ಮಗ, ಇಂಥ ಕ್ಷೇತ್ರ ಕಾಶಿಗೆ ಹೋಗಿ ವಿಶ್ವನಾಥನ ದರ್ಶನವನ್ನು ಪಡೆದು ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಬಂದದ್ದೇ ಹೌದಾದ್ರೆ ನಿನ್ನ ಗಂಡ ಬರ್ತಾರೆ, ನೀವಿಬ್ರು ಜೊತೆಗೆ ಹೋಗ್ಬೋದು ಅಂತ ಹೇಳಿದ್ರು ಮಗ.
ಆ ಆ ಆ ಆ ಪುಣ್ಯ ಸಂಪಾದನೆ.
ಆಮೇಲೆ ನಾನು ಹರಕೆ ಹೊತ್ತೆ ಮಗ, ಅವ್ರನ್ನ ಕರ್ಕೊಂಡು ಅವ್ರು ಆಮೇಲೆ ಬಂದ್ರು ಮಗ.
ಆ
ಕರ್ಕೊಂಡು ನಾವು ಒಂದೆರಡು ಪುಣ್ಯಕ್ಷೇತ್ರಕ್ಕೆ ಹೋಗ್ಲಿಲ್ಲ.
ಎಲ್ಲಿಗೆಲ್ಲ ಹೋದ್ರಿ?
ಮೊದಲು ಗೋಕರ್ಣಕ್ಕೆ ಹೋದೆ ಮಗ, ಆಮೇಲೆ ಇಡುಗುಂಜಿಗೆ ಹೋದೆ ಮಗ, ಆಮೇಲೆ ಕೊಲ್ಲೂರಿಗೆ ಹೋದೆ ಮಗ, ಆಮೇಲೆ ಮಾಣಕಟ್ಟೆಗೆ ಹೋದೆ ಮಗ.
ಆ ಆ ಆ ಆ
ಅಲ್ಲಿ ಸಮ ಆಯ್ತು, ಅಲ್ಲಿ ಸರಿ ಮಾನಕಟ್ಟೆ.
ಅಂದ್ರೆ ತೀರ್ಥ ಸೇವನೆ ಅಲ್ಲ, ಹೋದಲ್ಲೆಲ್ಲ ಬರೇ ಪ್ರಸಾದ ಮಾತ್ರವಾ?
ಹೌದು ಮಗ. ಇಲ್ಲ, ತೀರ್ಥ ಕೊಟ್ರು ಮಗ.
ಹೌದಾ?
ಹೌದು.
ಹಾ
ಆಮೇಲೆ ಅಲ್ಲಿಂದ ಮಂದರ್ತಿಗೆ ಬಂದೆ ಮಗ, ಆಮೇಲೆ ಧರ್ಮಸ್ಥಳಕ್ಕೆ ಹೋದೆ ಮಗ, ಆಮೇಲೆ ಕಾಶಿಗೆ ಹೋದೆ ಮಗ.
ಆ ಆ ಆ ಆ
ಗಂಗೆಯಲ್ಲಿ ಸ್ನಾನವನ್ನ ಮಾಡಿ ವಿಶ್ವನಾಥನ ದರ್ಶನವನ್ನ ಪಡೆದು ಹಿಂತಿರುಗಿ ಬರುವಾಗ ಮಗ, ನನ್ನ ಗಂಡ ಹಿಂದಿದ್ದ, ನಾನು ಮುಂದಿದ್ದೆ ಮಗ.
ಆ ಹಾ, ಯಾಕೆ ಅಂದ್ರೆ
ಅಲ್ಲಿ ಕಾಡಿನಲ್ಲಿ ರಕ್ಕಸ ಮಗ, ರಕ್ಕಸ.
ಏನ್ ಮಾಡ್ದವ
ಹೌದು ಮಗ, ಬಾಯಿ ಕಳ್ಕೊಂಡೇ ಬಂದ ಮಗ.
ಆಮೇಲೆ?
ನನ್ನನ್ ಬಿಟ್ಟ, ನಮ್ಮ ಗಂಡನ ಗುಳುಮ್ಮ ಗೋಲಿ ಬಜಿ ನುಂಗ್ದೆ ನುಂಗ್ದ ಮಗ.
ಆ ಏ ದೇವ್ರೆ, ಆವಾಗ ನೀವ್ ಯಾಕೆ ಬದುಕಿದ್ರಿ? ಗಂಡ ಸತ್ತ ಮೇಲೆ ನೀವ್ ಯಾಕೆ ಬದುಕಬೇಕು? ಅವನ ಬಾಯಿಗೆ ತುತ್ತಾಗಬೇಕಿತ್ತು.
ನಂಗೆ ಎಂತ ಎಂತ ಮಾತಾಡುದು, ನಂಗೆ ಮೊಳ್ಳೆ ಅಂತ
ನಿಮ್ಗೆ ಮಳ್ಳು.
ಎಂತ ಮಾತಾಡ್ತೀಯ?
ಹಾ
ಅವ್ರು ಹೋದ್ರು ಹೋಗ್ಲಿ, ನಂಗೆ ಈ ಭಾಗವತರಿಲ್ವಾ? ಗಂಡ ಹೋದ್ರೆ ಬೆಲ್ಲ ಆದ್ರೂ ಬೇಡಿ ತಿನ್ಬೋದಂತೆ.
ಹಾ, ಅಂದ್ರೆ ಬುದ್ಧಿ ಹೇಳುವುದಕ್ಕೆ.
ಹಾಗಾಗಿ ಮಗ ಹೋಗಿ ನದಿಗೆ ಹಾರಿದೆ ಮಗ.
ಹಾ
ಆಮೇಲೆ ಬಂದು ಇಲ್ಲಿ ನಿಂತಿದ್ದೆ ಮಗ.
ಹಾ
ನನಗೆ ಈಗ ಆಶ್ರಯ ಬೇಕು ಮಗ.
ಅಜ್ಜಿ ಅರಿತೆ, ಅಜ್ಜಿ ಅರಿತೆ, ಅರಿತೆ. ಯಾವ್ದೇ ನಿನ್ನ ಮನದ ಬಯಕೆ ಎನ್ನುವಾಗೆ ನಾನು ಅರಿತುಕೊಂಡೆ, ಅರ್ಥ ಆಗಿದೆ.
ಹೇಳು ಮಗ. ಆದೀತು ಮಗ.
ನಿನಗೆ ಆಶ್ರಯ ಬೇಕು ತಾನೆ?
ಹೌದು.
ಇದು ಗಂಧರ್ವ ಲೋಕ, ಮಹೋದರ ಮೇಣೆಯರ್ ಲೋಕ, ಗಂಧರ್ವ ಲೋಕ, ಅಧಿಕಾರಿ ಮಹೋದರ, ಮಗಳು ಚಿತ್ರಾಕ್ಷಿ.
ಓ, ಇದು ಗಾಂಧರ್ಲೋಕ ಇದೆಯಾ? ಹಾ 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 ಮೋದರ್ ಮೇಣಿ. ಓ, ಚಿತ್ರಪಾಡಿ ಅಂದ್ರೆ ನೀನೇ? ಹಾ, ಆಯ್ತು ಮಗ.
ಚಿತ್ರಾಕ್ಷಿ ಏನ್ ಬೇಕು?
ಹಸಿವೆ ಆಗ್ತಾ ಉಂಟು.
ಬಾಜಿ.